ಮಾತೆರೆಗಳ ವಂದನೆ ಮಲ್ತೊಂದು, ಪತ್ರಿಕೋದ್ಯಮದಗ್ಲೆಗ್ ಪ್ರಥಮವಾದ ವಂದನೆ ಮಲ್ತೊಂದು, ಅಂಚನೆ ನಮ್ಮ ಇನ್ನ ಅಧ್ಯಕ್ಷ ಸ್ಥಾನ ವಹಿಸಿದಿನ ದುಗ್ಗಣ್ಣ ಸಾವಂತರೆಗಳ ನಮಸ್ಕಾರ ವಂದನೆ, ಹರೀಶ್ ರೈಗ್ಲೆ ಮಂಗಳೂರು ಪ್ರೆಸ್ ಕ್ಲಬ್, ಅಂಚನೆ ನೆತ್ತ ಸಂಪಾದಕರು ಸಾಯಿ ಗೀತಾ ಹೆಗಡೆ, ಅಂಚನೆ ಎಂಗ್ಲ ರಾಮಚಂದ್ರ ನಾಯ್ಕರ್ ಹಿರಿಯರು ಉಲ್ಲೇರು, ಮಾತೆರೆಗ್ಲ ಎಂಗ್ಲ ಮಿತ್ರರ್ನಗ್ಲೆಗ್ಲ ಪೂರ ವಂದನೆ ಮಲ್ತೊಂದು ರಡ್ಡೆ ಪಾತೆರ ಪಂಡ್ರೆ ನಿಗ್ಲ ದುಂಬುಂತುದೆ. ಯಾನಿ ಇನಿ ಮೂಲು ಅರಸು ಕಂಬಳದ ಮೂಲ್ಕಿ ಸೀಮೆ ಅರಸು ಕಂಬಳದ ಒಂಜಿ ಪುಸ್ತಕ ಬಿಡುಗಡೆ ಮಲ್ತಿತ್ತಂಡ ಅವೇನ ಹಿರಿಯರ್ನಗ್ಲೆಗ್ ಸಂದಿನ ಗೌರವ. ಎನ್ನ ಅಜ್ಜರ್ನ ಪುದರ್ ರಾಮಕೃಷ್ಣ ಪೂಂಜೆರ್ ಪಂಡದು. ಆರು ಕಾಂಗ್ರೆಸ್ ಇತ್ತೇರು. ಅಪ್ಪ ಗಾಂಧೀಜಿ ಡಿಸ್ಟ್ರಿಕ್ಟ್ ಬತ್ತುಪ್ಪುನಾಗ ನಮ್ಮ ಆರ್ನ ರಾಮಕೃಷ್ಣ ಪೂಂಜೆರ್ನ ಇಲ್ಲಡೆ ಇತ್ತಿನ ರಡ್ಡು ದಿನ. ಅಂಚನೆ ಅಕಲ್ ಮತ ಮಸ್ತ್ ಸಾಮಾಜಿಕ ಸುಧಾರಣೆ ಪೂರ ಇತ್ತೇರು. ಅಂಚನೆ ಎನ್ನ ಹಿರಿಯರು ಮುಲ್ಕಿ ಹರಿಪುಂಜೇರು. ಕಂಬಳ ಹೊರ ಉಂತರೆ ಪೋನಾಗ ಸುಂದರಾಮ್ ಶೆಟ್ರು, ಅದೇ ಸುಂದರಾಮ್ ಶೆಟ್ರು ವಿಜಯ ಬ್ಯಾಂಕ್ ಮಾತ ಸಹಾಯ ಮಲ್ತದ ಆ ಕಂಬಳ ದುಂಬು ದುಂಬು ಆದ್ ಪೋಂಡು. ಯಾನ್ ಆರು ಕಂಬಳಗ್ ಮಾತ ಪೋಪಿನ ತೂವೊಂದಿತ್ತೆ. ಅಪ್ಪ ಬಾರಿ ಬಂಗದ ಕಾಲ, ಮಾತೆರೆಡಲ ಮಾತ ಆತ್ ಮಾತ ಒಂಜಿ ಉಂದಿತ್ತಿ. ಇತ್ತೆ ಮಾತೆರ್ಲ ತರೆದೆರ್ತ್ ನಡಪುಲೆಕ ಆತುಂಡು. ಅಪಗ ಅರಸು ಕಂಬಳ ನಡಪುಡ್ರೆಲ್ಲ ಬಾರಿ ಬಂಗ ಇತ್ತಂಡು. ಇತ್ತೆ ಅರಸು ಕಂಬಳ ನಡಪುಡ್ರೆ ಯಾನ್ ಬರ್ಪೆ ಯಾನ್ ಬರ್ಪೆ ಅಂದ್ ಮಾತೆರ್ಲ ಬನ್ಪೆ. ಅದೇ ಅಂಚಿನ ಕಾಲ. ಅಪಗ ಒಂಜಿ 5 ರೂಪಾಯಿ ಒಟ್ಟು ಮಲ್ಪರೆಲ್ಲ ಬಂಗ ಇತ್ತಂಡು. ಅದೇ ಅರಸುಲೆ ದಾಯೆಪಂಡ ಯಾನೊಂದು ಇತ್ತಿನ ಇತ್ತಿಲೆಕ್ಕನೆ ಪಾತೆರ್ನಿ. ಏನನ್ನ ನಿಕಲ್ನ ಅಧ್ಯಕ್ಷರು ಪಂಡೇರು ಹಿರಿಯರು, ಯಾನಲ್ಲ ಆತ ಹಿರಿಯತ್. ಯಾನು ಇನ್ನು ಅರಸು ಕಂಬಳಗ್ ಬನ್ನಾಗ ಒಂಜಿ ಮುಂಡು ಮೀನು ದೇವಸ್ಥಾನ ಪೋನಲ್ಲ ಎನ್ನ ಪಾಪ ಬಂತೇರಿ ಪೋನಾಗ ಇಂಚನೆ ಪೋಡು ಅಂಚ ಪ್ಯಾಂಟ್ ಶರ್ಟ್ ಪಾಡೊಂದು ಬೈದ್ಯ. ಉದಯಪುರ ದಯ ಪಂಡೆ ಅಂದ್ ಪಣ್ಣಾಗ ಪತ್ರಿಕೋದ್ಯಮದಗ್ಲೆಡ್ದಾತ್ರ ಮಸ್ತ್ ಬದಲಾವಣೆ ಕಂಡ್ರೆ ಆಪುಂಡು. ಇತ್ತೆ ಮೇರೆ ಏರು ಎಂಗ್ಲ ನಾಯ್ಕೇರ್ ಬಂಡೇರು, ಯಾನ್ ಕಾರ್ಯದರ್ಶಿ ಆದಿತ್ತೆ ಬಬ್ನಾಡ ದೇವಸ್ಥಾನೋಡು ಅರಸು ಕಂಬಳೋಡಿತ್ತೆ. ಪತ್ರಕರ್ತರು ಮಾತ ಎಂಗ್ಲೆ ಮಸ್ತ್ ಸಹಾಯ ಮಲ್ತೇರು ಬಂಡೇರು. ಹೆಂಗ ಬಣ್ಣಗ ನಿಕಲ್ನ ಮುಲ್ತ ಪತ್ರಕರ್ತರ ಹೆಂಗ ಹೆಚ್ಚು ಪರಿಚಯ ಇಜ್ಜಿ. ಮುಲ್ಕೇಡ ಅಂಡ ಹೆಂಗ ಮಾತೆರ್ನಲ ಗುರ್ತ ಪಂಡ ಅಕುಲು ಹೆಂಗ್ ನಮ್ಮ ಇಲ್ಲಡೆ ಬರ್ಪೇರು, ಎನ್ನ ಬಾರಿ ಪ್ರೀತಿದಗುಲು, ಎಂಗ್ಲೊಂಜಿ ಟ್ರಸ್ಟ್ ಉಂಡು. ಐಟ್ ಎಂಗ್ ಸಹಾಯ ಮಲ್ಪುನ ಪೂರ ಪತ್ರಕರ್ತರನ್ನ ಲೆಪ್ಪು ಲೆಪ್ಪುನ ಅಕ್ಲೆಗ್ ಮಾತ ಗೊತ್ತುಪುಂಡು. ಓಲ್ ಕ್ಯಾನ್ಸರ್ ಪೇಷಂಟ್ ಉಲ್ಲೇರು, ಓಲ್ ಏರೆಗ್ ಹುಷಾರಿಜ್ಜಿ, ಓಲ್ ಎಂಚೆಜ್ಜಿ ದಾದ ಅಕುಲು ಮಾತ ಎಂಗ್ಲೆಗ್ ಬತ್ ಪನ್ಪೆರು, ಎಂಕ್ ಸಹಾಯ ಮನ್ಪೆರು.
ಬೊಗೊಂಜಾದ ಬಣ್ಣ ಇಂಚೋಗೊಂಜಿ ಬ್ರಹ್ಮಕಲಶ ಮಂತ ಎಂಗಲ್ನ ವಿಷ್ಣುಮೂರ್ತಿ ದೇವಸ್ಥಾನ ಬ್ರಹ್ಮಕಲಶ ಅವಳು ಪತ್ರಕರ್ತೆರ್ನ ಒಂಜಿ ಸಾಯರ್ದಾದ್ರ ಎಂಕ್ಲೆಗ್ ಮಸ್ತ್ ದನ ಪಣ್ಣಗ ಪಬ್ಲಿಸಿಟಿ ಮಲ್ತೆರಗುಲು ಇಂಚ ಇಂಚ ಅವನು ಇಂಚ ಇಂಚ ಅವನು ಇತ್ತೆ ಬಣ್ಣಗ ಈ ವಾಟ್ಸಪ್ ಮಾತ ಪೇಪರ್ ಅವು ಒಂದರ ದಾತ್ರ ನಿಕ್ಲೆಗ್ ದಾದನ್ ಬಣ್ಣ ಒಂಜಿ ಬದಲಾವಣೆ ಕಂಡ್ರೆ ಸಾಧ್ಯ ಇತ್ತಿನಕುಲು ನಿಕುಲು ಪತ್ರ ಇತ್ತೆ ಇಂಡಿಯಾ ನಮ್ಮ ಭಾರತ ದೇಶದ ತೂಪ ಟಿವಿಡ್ 71 ಬರ್ಪುಂಡು ಅಣ್ಣ ಇತ್ತೆ ಟಿವಿ ಎಂಕುಲು ಹೆಚ್ಚಿ ತೂಪುಜ ಅವು ಅಣ್ಣ ನಿಕುಲ ಯಾನ್ ಪೇಪರ್ ಓದಂದ ಜೆಪ್ಪುಜಿ ಟೈಮ್ಸ್ ಆದು ಪರೇವು, ಡೆಕ್ಕನ್ ಆದು ಪರೇವು, ಉದಯವಾಣಿ ಆದು ಪರೇವು, ಈರ್ನ ವಿಜಯವಾಣಿ ಅದು ವಿಜಯವಾಣಿ ಅಂತ ಎಂಗ್ಲೆ ಮುಲ್ಕಿ ಬರುಂಡು. ಅಂಚ ನಿಕ್ಲೆಡ್ ದಾತ್ರ ಮಸ್ತ್ ಒಂಜಿ ಜವಾಬ್ದಾರಿ ಉಂಡು. ಎಂಕುಲು ಅಕುಲು ದಾದಾನ ದುಡ್ಡು ಕೊರಿಸಾತಗ್ ಅವು ಎಂಕಲ್ನ ಅಂದ್ ಪನ್ಪೆರ್ ಸರ್ಕಾರದಕುಲು. ಆ ಈ ಕಂಬಳದಕುಲು ದಾಯಕ್ ಅಕಲ್ನ ದುಡ್ಡು ದೆತ್ತೊನರು ಎಂಕ್ ಗೊತ್ತುಜ್ಜಿ. ದೇವಣ್ಣ ಕಂಬಳದಕುಲು ಅಕ್ಲೆಗ್ ದುಡ್ಡು ಮಲ್ತೊನೊಲಿ. ಅಂಚನೆ ಕಂಬಳ ಸಮಿತಿ ಉಂಡು. ಕಂಬಳ ಸಮಿತಿ ಸುರು ಮಲ್ದಿನಿ ಎನ್ನ ಹಿರಿಯರು ಅದೇ 10 ವರ್ಷ ಅಧ್ಯಕ್ಷ ಆದಿತ್ಯರು. ಅಂಚ ಅವೇನ್ ಮಾತ ತೂದು ಬತ್ತದ ನಾಯಕಿಯರು ಪ್ರೀತಿ ಏನನ್ನ ಲೇದೇರು ಆರೆಗ್ಲ ವಂದನೆ ಶುಭಾಶಯ ಬರೊಂದು ಈಗಲೇ ಮಾತೆರೆಗ್ಲ ತಾರೆ ಬಗ್ಗೆ ಒಂದು ಯಾನ್ ರಡ್ಡು ಪಾತ್ರ ಪಣ್ಯ ಪಂಡ್ರೆ ಅವಶ್ಯ ಕೊರ್ನೇಕ್ಲ ಅಂಚನೆ ಲೆತ್ತಿನೇಕ್ಲ ರಾಮಚಂದ್ರ ನಾಯಕರೇಗ್ ಧನ್ಯವಾದ ಪನ್ಪೆ. ನಿಕ್ಲೆಲ್ಲ ಪೂರ ನಮಸ್ಕಾರ, ವಂದನೆ, ಶುಭಾಶಯ. ಅಂಚಾದ್ ಮತ್ತ ಈ ಲಾಯಕದ ಪುಸ್ತಕ ಓದು ಜ್ಞಾನಂತ ಕಮ್ಮಿ ಅಣ್ಣ ಒಂದೇನು ಓದೋದಾಪುಂಡು. ರಾಮಚಂದ್ರ ನಾಯಕರು ಬರಿತೇರಿ ಮೀಟಿಂಗ್ ಉಂಡು ಯಾನ್ಲ ಕಿನ್ಯೊಪ್ಪನ ಪೋನಾಗ ರಾಮಚಂದ್ರ ನಾಯಕರೇ ತೂವೊಂದಿತ್ತೆ. ಆರು ಕಂಬಳದ ಅಲ್ಪ ಆ ಕೊಟ್ಟು ಪತ್ತೊಂದು ಒಂದು ಮಲ್ತೊಂದಿತ್ತೆ. ಅದೇನೊಂದು ಒಂದು ಮನ್ಪಿನಂತ ಆರ ಇಡೀ ಅಂಗಿಡ್ ಪೂರ ಮಣ್ಣು ಆ ಮತ್ತೆ ಏರ್ ನೆನಪು ದಿಪ್ಪೇರು, ಏರ್ಲ ನೆನಪು ದಿಪ್ಪುಜೇರು. ಆರ ಅಂಚ ಬಂದಿರು ಇಂಚ ಬಂದಿರು. ಒಂಜಿ ಅರಸು ಕಂಬಳ ಬಣ್ಣ ಅದು ಸುಲಭ ಆತು. ಈ ಸರ್ತಿದ ಅರಸು ಕಂಬಳಗು ಡೇಟ್ ಎಂಜಿನ ಪ್ರಾಬ್ಲಮ್ ಅಂತ ಅದೇ ಅರಸು ಅವು ನಾಯಕರೊಬ್ಬನಾಗ ಅಕುಲು ಅವ್ರು ಬೋದದ್ ಪತ್ತದ ದಾದಾಣ ಮಲ್ತದ ಡೇಟ್ ಚೇಂಜ್ ಮಾಡ್ತಂದಿತ್ತೇವೆ. ಈ ಸರ್ತಿ ಮೂಲ ನಮ್ಮ ಎಂಪಿನ ಕಂಬಳ ಆಣಿ ತೋಜೋಡು. ಅದೇ ನಿಕುಲು ಎಂಪಿನ ಮೀನು ಪಾತೆ.
ಕಂಬಳ ಬುಕ್ಕ ಕಂಬಳದ ಬಗ್ಗೆ ಬಜ್ಜಿ ಮೂಲ್ಕಿ ಸೀಮೆದ ಅರಸು ಕಂಬಳದ ಬಗ್ಗೆ ಮಾತ್ರ ಆಯ್ತಾ. ಐತಿಹ್ಯ ಅವು ಎಂಚ ನಡ್ತೊಂದು ಬರ್ತಂಡು, ನಮ್ಮ ಸಂಪ್ರದಾಯ, ನಮ್ಮ ಭೂತಾರಾಧನೆ ತೊಟ್ಟುಗು ಕಂಬಳ ಇಪ್ಪುಣಂಚಿನ ಸಂಬಂಧ, ನಮ್ಮ ದೈವಾರಾಧನೆ ತೊಟ್ಟುಗು ಕಂಬಳ ಇಪ್ಪುಣಂಚಿನ ಸಂಬಂಧ ಇದನ್ನು ಭಾರಿ ಶೋಕುಡು ಈ ಕೃತಿಟ್ ಬಂತಿದೆ. ಎಂಕ್ ಭಾರಿ ಮಹತ್ವ ಆ ಕೃತಿಟ್ ದಾದ ತೋಜಿನ ಪಂಡ ಒಂಜಿ ದಾಖಲೀಕರಣ. ಎಂಕ್ ಭಾರಿ ಆಶ್ಚರ್ಯ. ಒಂಜಿ 40 ವರ್ಷ ಆ ಒಂಜಿ ಕಂಬಳದ ಸಾರಥ್ಯನ ವಹಿಸ ಒಂದು ಪ್ರತಿ ಕಂಬಳ ಸಭೆತ್ತ ಆ ಮೀಟಿಂಗ್ ದಾದ ಆತಂಡು, ಏರ್ ಐಕ್ ಪೂರ ದಾನ ಕೊಡ್ತೀರಿ, ಎಂಚ ಅವು ಹಂತ ಹಂತವಾದ ಆ ಕಂಬಳದ ಒಂದು ಪ್ರಗತಿ ಯಾವುದು ಬರ್ತದೆ, ವಾ ಕಾಲಘಟ್ಟದ ಪೂರ ಕಂಬಳಕ್ಕೂ ಸಂಕಷ್ಟ ಉಂಟು, ಆ ಸಂಕಷ್ಟ ಲಕ್ಕದ ಪಿರ ಎಂಚ ಕಂಬಳ ಶುರುವಾಣದೆನ್ನು ಆ ಪ್ರತಿ ಇಸವಿಡು ಅಂಕಿ ಅಂಶ ಇಡೀ ದಾಖಲೀಕರಣ ಮಾಡ್ತೀವಿ. ಎಂಕ್ಲನ ಪತ್ರಕರ್ತರ ಸಂಘಕ್ಕೆ 5 ವರ್ಷ ಉಂಡು, ಎಂಕ್ಲನ ಪ್ರೆಸ್ ಕ್ಲಬ್ 25 ವರ್ಷ ಉಂಟು. ಎಂಕ್ಲೆಡ ಸುರುತ ಅಧ್ಯಕ್ಷರ ಕಾರ್ಯದರ್ಶಿಯರಂದು ಕೆಂಡ ಎಂಕ್ಲೆಡ ಐಕ್ ಸಂಬಂಧಪಟ್ಟ ದಾಖಲೀಕರಣ ಇಚ್ಚು. ಒಂಜಿ ಸಂಘ ಸಂಸ್ಥೆಯನ್ನು ಆ ಸಾರಥ್ಯವನ್ನು ನಂಗೆ ಕೊರಂಡ, ಆಯ್ತ ನೇತೃತ್ವವನ್ನು ನಂಗೆ ಕೊರಂಡ ಆ ಇತ್ತೆ ರಾಮಚಂದ್ರ ನಾಯಕರ ಆರ ಕಾಲಾವಧಿ ನೋಡಿ, ಯಾ ಈ ಕೆಲಸ ಮಲ್ತೆ, ಆ ಕೆಲಸ ಮಲ್ದ, ಇಂಚ ಕೆಲಸ ಮಲ್ದ ಅಂಡ ನನ ಒಂಜಿ ಪೀಳಿಗೆ ಬಂಡಾಗ ಅಕ್ಲೆಗ ಅವು ಪಂಡ ಗೊತ್ತುಲ ಒಂದು ಆರ್ನ ಕುಟುಂಬದ ಅವು ನೆನಪು ಬಂದು ಅಂಡ ಇಂಚಿನ ಒಂಜಿ ದಾಖಲೀಕರಣ ಆಂಡ ಒಂದು ಭಾರಿ ಸುದೀರ್ಘ ಕಾಲ ಈ ಕಂಬಳದ ಇತಿಹಾಸದ ಒಟ್ಟುಗು ಆಯ್ತ ಪಿರೌಡ್ ಏರು ಕೆಲಸ ಮಲ್ತೀರು, ಐಕ್ ಏರು ಸಹಕಾರ ಮಲ್ತೀರು, ಎಲ್ಲೆಲ್ಲಿ ವಿಷಯಗಳು ಒಂಜಿ ಸಿಯಾಳ ಕೊರ್ನಕ್ಲು, ಒಂಜಿ ಟ್ಯೂಬ್ ಲೈಟ್ ಕೊರ್ನಕ್ಲು ಐನು ಸಮೇತ ದಾಖಲೀಕರಣ ಮಲ್ದಿರ್ದ ಪಂಡ ಒಂಜಿ ಆ ಕಂಬಳದ ಸಮಿತಿದ ಮಿತ್ತು ಬೊಕ್ಕ ಆ ಊರ್ದ ಮಿತ್ತು ಏತ್ ಪ್ರೀತಿಡ್ ಆ ಕಂಬಳ ಸಮಿತಿದಾಗ್ಲು ಆರ್ ಯಾರು ಬಜಿ ರಾಮಚಂದ್ರ ನಾಯಕರು ಮಾತ್ರ ಪಂಡ ಆರ್ನ ಒಟ್ಟಿಗೆ ತಂಡ ಏತ್ ಪ್ರೀತಿದ ಆ ಕೆಲಸನ ಮಲ್ತೊಂದು ಬತ್ತೇರು ಪನ್ಪುಣ ಒಂಜಿ ದಾಖಲೆ ನೆಟ್ಟು ಭಾರೀ ಶೋಕುಡು ಈ ಪುಸ್ತಕ ಉಂಡು ಅಂತ ಹೇಳಿ.